ನಮಸ್ತೆ ರೈತ ಬಾಂಧವರೇ, ನಾವು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಲ್ಲ ಅನ್ಸುತ್ತೆ, ನಾಯಕನಟ್ಟಿ ಅಂತಕ್ಕಂಥ ಗ್ರಾಮದಲ್ಲಿದ್ದೇವಲ್ಲ ಸರ್, ನಾಯಕನಟ್ಟಿ ಅಲ್ಲ ಸರ್.
ನಾ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಹೋಬಳಿ. ಹೋಬಳಿ. ಹ್ಞೂ ಹ್ಞೂ ಹೌದು. ಹಾಂ ಹಾಂ.
ಸರ್ ತಮ್ಮ ಹೆಸರು?
Syed Anwar, S R bus ಮಾಲೀಕರು, ಕೌನ್ಸಿಲರು, ಇಡೀ ನಾಯಕನಹಟ್ಟಿ ಮುಸ್ಲಿಂ ಜಮಾತಿಗೆ ಅಧ್ಯಕ್ಷರು.
ಸರ್ ಒಟ್ಟಾರೆ ಎಷ್ಟು ಎಕರೆ ಅಡಿಕೆ ತೋಟ ಮಾಡಿದ್ದೀರಿ ಸರ್
ಹದಿನಾಲ್ಕು ಎಕರೆ ಐತೆ.
ಈಗ ಅಟ್ ಪ್ರೆಸೆಂಟ್ ಈ ವರ್ಷ?
ಹಾಂ,
ಸರ್ ಇನ್ನು ವರ್ಷ ಸುಮಾರು ನಮ್ಮ ಜೊತೆ ಕನೆಕ್ಟ್ ಆಗಿ ಸುಮಾರು ಒಂದೊಂದೂವರೆ ವರ್ಷ ಆತಲ್ಲ ಸರ್, ಒಂದೂವರೆ ವರ್ಷ ಆತಲ್ಲ ಸರ್.
ಆಗೈತೆ ಆಗೈತೆ. ಹೌದು ಹೌದು.
ಅವತ್ತು ನಾವು ನಿಮ್ಮ ತೋಟಕ್ಕೆ ಕಾಲಿಟ್ಟಾಗ ನಿಮ್ಮ ಅಡಿಕೆ ತೋಟ ಟೋಟಲಿ ಇಷ್ಟು ಪ ಇದಿದ್ರು ಕೂಡ ಬರೀ ಹನ್ನೆರಡು ಲಕ್ಷ ಅಲ್ಲ ಸರ್ ಅವತ್ತು, ಹನ್ನೆರಡು ಲಕ್ಷ ಅಲ್ಲ ಸರ್.
ಹ್ಞೂ ಹಾಂ ಹೌದು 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 ಹನ್ನೆರಡು ಲಕ್ಷ ಆಗಿತ್ತು.
ಸರ್ ಸರ್ ಕೇವಲ ಒಂದು ವರ್ಷದ ಅವಧಿನಲ್ಲಿ
ಹ್ಞೂ
ಈ ವರ್ಷ ಒಂದು ನಲ್ವತ್ತು ಲಕ್ಷ
ಹಂಡ್ರೆಡ್ ಪರ್ಸೆಂಟ್ ನಲ್ವತ್ತು ಲಕ್ಷ ಆಗೈತೆ.
ನಲ್ವತ್ತು ಲಕ್ಷ ಆಯ್ತಲ್ಲ ಸರ್.
ಐನೂರ ಎಂಬತ್ತು ಕ್ವಿಂಟಲ್ ಅಡಿಕೆ ಆಗೈತೆ.
ಸರ್ ಹನ್ನೆರಡು ಲಕ್ಷದಿಂದ ನಲವತ್ತು ಲಕ್ಷಕ್ಕೆ ಹೋಗತಿ ಅಂದರೆ ಭೂಮಿ ತಾಯಿ ಜೊತೆಗೆ ನಾವು ಮಾತಾಡೋದನ್ನ ಕಲ್ತ್ಕೊಂಡ್ಬಿಟ್ರೆ ಸರ್ ಸಾಕಷ್ಟು ಸೇವೆ ಮಾಡಿದಿರಲ್ಲ ಸರ್, ಮಾಡಿದಿರಲ್ಲ ಸರ್.
ಹ್ಞೂ ಹ್ಞೂ ಸೇವ್ ಮಾಡಿದ್ವಿ ಮಾಡಿದ್ವಿ ಮಾಡಿದ್ವಿ
ಮಣ್ಣಿಗೆ ಮರುಜೀವ ತುಂಬ ಕೆಲಸ ಸಾಕಷ್ಟು ಮಾಡಿದಿರಲ್ಲ ಸರ್.
ಮಾಡಿದ್ವಿ ಹಂಡ್ರೆಡ್ ಪರ್ಸೆಂಟ್
ಸರ್ ಯೋಚನೆ ಮಾಡ್ದಂಗೆ ದುಡ್ಡು ಹಾಕಿದಿರಲ್ಲ ಸರ್.
ದುಡ್ಡು ಹಾಕಿದ್ವಿ. ಹೌದು ಹೌದು.
ಸರ್ ಆದರೂ ಕೂಡ ಏನೇ ಮಾಡಿದರೂ ಕೂಡ ಒಂದು ಹದಿನೈದು ಪರ್ಸೆಂಟ್ ಎಕ್ಸ್ಪೆನ್ಸು, ಹದಿನೈದು ಪರ್ಸೆಂಟ್ ಎಕ್ಸ್ಪೆನ್ಸು, ಎಂಬತ್ತೈದು ಪರ್ಸೆಂಟು ಉಳಿತಾಯ ಅಲ್ಲ ಸರ್.
ಹಾಂ ಹೌದು ಹೌದು. ಹ್ಞೂ ಉಳಿತಾಯ ಇದೆ, ಉಳಿತಾಯ.
ಸರ್ ಎಲ್ಲರ ತಪ್ಪು ಅಭಿಪ್ರಾಯಗಳು, ಅಡಿಕೆ ತೋಟ ಬರೀ ರಸಗೊಬ್ಬರ ಹಾಕಿದರೆ ಭಾರಿ ಚೆನ್ನಾಗಿ ಬರ್ತೈತಿ ಅನ್ನೋದು ಸರಿನಾ ತಪ್ಪ ನಿಮ್ಮ ಪ್ರಕಾರ?
ಎಲ್ಲ ಸರಿ ತಪ್ಪು ಅಂತ ಹೇಳೋದು ತಪ್ಪದು.
ಹ್ಞೂ ಸಮಗ್ರ ನಿರ್ವಹಣೆ
ಎಲ್ಲ ಸಮಗ್ರ ನಿರ್ವಹಣೆ ಇದ್ರೆ ಮಾತ್ರ ಇದಕ್ಕೆ ಒಳ್ಳೆ ಒಂದು ಕಾರ್ಯರೂಪಕ್ಕೆ ಬರ್ತದೆ.
ಕಾರ್ಯರೂಪಕ್ಕೆ ಬರುತ್ತಲ್ಲ ಸರ್.
ಹಾಂ ಹೌದು
ಮಣ್ಣಿನ ಸುಸ್ಥಿರತೆ ಕಾಪಾಡ್ಕೊಂತ ಬಂದಿರಲ್ಲ ಸರ್.
ಹೌದು ಹೌದು.
ಸರ್ ಸುಮಾರು ಒಂದು ತಾಸಿಂದ ಕಂಪ್ಲೀಟ್ ನಿಮ್ಮ ಅಡಿಕೆ ತೋಟ ಈ ಇನ್ನೊಂದು ಸಸಿಗಿಡ ಆ ಕಡೆ ಮ್ಯಾಲಿಂದ ಎಷ್ಟು ಐತೆ ಸರ್ ಅದು?
ತೋಟದ ಅದು ಎರಡು ಸಾವಿರದ ಎಂಟುನೂರು ಗಿಡ ಐತೆ.
ಎರಡು ಸಾವಿರದ ಎಂಟುನೂರು ಗಿಡ.
ಹ್ಞೂ
ಈಗ ಒಟ್ಟಾರೆ ಎಲ್ಲ ಲೆಕ್ಕ ಹಾಕಿದರೆ ಅಷ್ಟು ಅಡಿಕೆ ತೋಟ ಒಟ್ಟಾರೆ ಮಾಡಿರೋದಲ್ಲ ಸರ್ ಸಸಿ ಗಿಡ ಅದನ್ನು ಫಸಲು ಸ್ಟಾರ್ಟ್ ಆಗಿಲ್ಲ ಇನ್ನು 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 ಈ ವರ್ಷ ಏನೋ ಹಂಗೆ ಹೊಡಿತದವ ಅಷ್ಟನ
ಹದಿನೇಳು ಹದಿನೇಳು ಎಕರೆ ಅಡಿಕೆ ತೋಟ. ಹ್ಞೂ ಮಾಡಿದ್ದು ಹೌದು. ಹಾಂ ಆಗಿಲ್ಲ ಆಗಿಲ್ಲ. ಮೂರು ವರ್ಷಕ್ಕೆ ಆಲೇ ಇದು ಬಿಟ್ಟಿದ್ದಾವೆ, ನಮ್ಮ ಒಂಬಳೆ ಬಿಟ್ಟಿದ್ದಾವೆ.
ಒಂಬಳೆ ಬಿಟ್ಟದಾವೆ ಸರ್.
ಹಾಂ.
ನಿಮ್ಮ ಹೆಸರು ಸಾಹೇಬ್ರೆ?
ರಫೀಕ್, ಮೊಹಮ್ಮದ್ ರಫೀಕ್.
ಮೊಹಮ್ಮದ್ ರಫಿ. ನಿಮ್ದು ಎಷ್ಟು ಎಕರೆ ಮಾಡಿದ್ದೀರಿ?
ಎರಡು ಎಕರೆ ಐತೆ.
ಎರಡು ಎಕರೆ.
ಹ್ಞೂ
ಈಗ ಇಷ್ಟ ತನಕ ನೋಡ್ಕೊಂತ ಬಂದ್ವಲ್ಲ ಸಾಹೇಬ್ರ ತೋಟನ,
ಹೌದು ಸರ್. ಹ್ಞೂ
ನಿಮ್ಗೇನು ಅನ್ನಿಸ್ತು?
ಉಪಯೋಗ ಐತೆ ಸರ್, ಉಪಯೋಗ ಐತೆ.
ಹಾಂ, ಏನು ಉಪಯೋಗ ಐತಿ?
ಇದು ಗಿಡ ಎಡೆಮುಂಡಿ ರೋಗ ಇವೆಲ್ಲ ಚೇಂಜ್ ಆಗಿದ್ದಾವೆ.
ಅಲ್ಲ, ಇಡಮುಂಡಿಗೆ ರೋಗ ಚೇಂಜ್ ಆಗೈತಿ, ಈಗಿರ ಗರ್ಭ ಅವೆಲ್ಲ ಈ ಗರಿ ಇವನ್ನೆಲ್ಲ ನೋಡಿದರೆ ಸರ್ ಈಗ ಒಂದೂವರೆ ವರ್ಷದಿಂದ ಅವ್ರು ಹೇಳಿದಂಗೆ ತೋಟ ಹೆಂಗಿತ್ತು, ಈಗ ಹೆಂಗೈತಿ ಅಂತ
ಹಾಂ, ಗರ್ಭ ಚೆನ್ನಾಗಿ ಗರ್ಭ ಚೆನ್ನಾಗೈತೆ ಗರ್ಭ ಚೆನ್ನಾಗೈತೆ ಗರ್ಭ ಚೆನ್ನಾಗೈತೆ. ಹ್ಞೂ ಅಲ್ಲ, ಚೇಂಜ್ ಆಗತ್ತೆ, change plot entire plot change ಆಗತ್ತೆ.
ಚೇಂಜ್ ಆಗುತ್ತೆ
ಅಲ್ಲ, ಮೊದಲೇ ಗಿಡಕ್ಕೆ ಈ ಗಿಡಕ್ಕೂ ಭಾಳ ನೂರಕ್ಕೆ ನೂರು ಪರ್ಸೆಂಟ್ ವ್ಯತ್ಯಾಸ ಐತೆ.
ನಾನು ನೋಡಿದ್ದೀನಲ್ಲ,
ಮೊದಲೇ ಏನು ಒಂದು ನಮೂನೆ ಗರಿ ಹಂಗೆ ಕೆಳಗೆ ಬೀಳೋದು, ಕಾ ಅರ್ಶ ಇದು ಎಲ್ಲೋ ಕಲರಿಗೆ ಬರೋದು, ವೈಟ್ ಮೈಟ್ಸ್, ಈಗ ಏನೇನಿಲ್ಲ, ಎಲ್ಲ ಒಂದು ಥರದ್ದು ಒಂದು ಲೆವೆಲಿಗೆ ಬಂದುಬಿಟ್ಟು ಒಂದು clean green full green Shah ಆಗಿಬಿಡುತ್ತೆ.
ಸರ್. ಇದನ್ನ ನಿರಂತರ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು.
ಮಾಡಿದರೆ ಮಾತ್ರ ಅದು ಬರ್ತೈತೆ, ಇಲ್ಲಾಂದರೆ ಸುಮ್ಮನೆ ಇದ್ದರೆ ಹಂಗೆ ಆಗ್ತೈತೆ.
ಮೆನ್ ಹಾಂ ಹೌದಾ ಸರ್? ಇಲ್ಲಿಂದ ಇನ್ನೂ ಇಪ್ಪತ್ತೈದು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಇಳುವರಿ ಜಾಸ್ತಿ ಆಗತ್ತಲ್ಲ ಸರ್?
ಹಂಡ್ರೆಡ್ ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್ ಜಾಸ್ತಿ ಆಗ್ತೈತೆ ಅಂತ ನನ್ನ ಮನಸ್ನಾಗ ಐತೆ. ಯಾಕಂದರೆ ನನ್ನ ನನ್ನ ಉದ್ದೇಶ ಹಂಗೈತೆ.
ಆಯ್ತು,
ಈಗ ಮಾಡಿ ಮಾಡಿರೋ ಕೆಲಸ ಹಂಗೈತೆ, ಎಲ್ಲ ಶ್ರಮ ಐತೆ, ಕೆಲಸದ ಮೇಲೆ ಶ್ರಮ ಐತೆ.
ಮಾಡ್ರೆ ಕೆಲಸ ಹಂಗೈತಾರೆ ಸರ್. ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಕೆಲಸ ಮಾಡೈತಿ ಇಲ್ಲಿ ನಿಮ್ಮ ತೋಟದ.
ನೋಡಿ ಮಾಡತ್ತೆ, ಹಂಡ್ರೆಡ್ ಪರ್ಸೆಂಟ್ ಮಾಡತ್ತೆ. ನೋಡಿ ಸರ್, ದೇವರು ಎಲ್ಲಿದ್ದರು ಕಷ್ಟಪಟ್ಟದನಿಗೆ ಆವತ್ತಾಗಲಿ ಇವತ್ತಲ್ಲ ನಾಳೆ ಆಗಲಿ ಒಂದಲ್ಲ ಒಂದು ದಿವಸ ದೇವರು ಕೊಟ್ಟೇ ಕೊಡ್ತಾನೆ.
ಹಾಂ ಹಾಂ
ಅವರು ಮನಸ್ಸಿನಲ್ಲಿ ಚೆನ್ನಾಗಿ ಒಳ್ಳೆ ಅಭಿಪ್ರಾಯ ಇದ್ದು ಮನ್ಸಿದ್ರೆ ಮನ್ಸಿದ್ರೆ ಮಾತ್ರ ಯಾವತ್ತೂ ದೇವ್ರು ಕೈ ಬಿಡಲ್ಲ.
ಒಳ್ಳೆ ಮನಸ್ಸಿರ್ಬೇಕು. ಹಾಂ ಕೈ ಬಿಡಲ್ಲ, ಭೂಮಿ ತಾಯಿ ಕೈ ಬಿಡಲ್ಲ ಸರ್.
ನನಗೆ ಆಗಲಿ ನಿಮಗೆ ಆಗಲಿ, ಭೂಮಿ ತಾಯಿನೂ ಆ ದೇವ್ರೇನು ಎಲ್ಲ ಭೂಮಿ ತಾಯಿ ಎಲ್ಲ ಒಂದೇ, ನಾವು ಎಲ್ಲ ಆಯಮ್ಮ ಅವರೆಲ್ಲ ಒಂದೇನೆ.
ಹಾಂ ಹ್ಞೂ
ದೇವರ ಭೂಮಿ ತಾಯಿಗೆ ನಾವು ಹಾಕಿದ್ವಲ್ಲ ದುಡ್ಡು ಎಲ್ಲಿಗೆ ಹೋಗಲ್ಲ, ಒಂದಲ್ಲ ಒಂದು ದಿವಸ ಕೊಟ್ಟೆ ಕೊಡ್ತಾಳೆ ಅಮ್ಮ.
ಹ್ಞೂ
ನಾವು ತಪ್ಪು ಅದು ನಮ್ಮ ಕಲ್ಪನೆ, ನಾವು ಕ ಅದು ಅದಕ್ಕೆ ಶ್ರಮ ಪಡಬೇಕು.
ಹ್ಞೂ
ಶ್ರಮ ಪಟ್ಟರೆ ಮಾತ್ರ ಇವತ್ತಲ್ಲ ನಾಳೆ ದೇವ್ರು ಕೊಟ್ಟೆ ಕೊಡ್ತಾನೆ. ಅದಕ್ಕೆ ತಕ್ಕಂತೆ ಕೆಲಸನೂ ಮಾಡಬೇಕು.
ಸರ್ ಒಳ್ಳೆ ಮನಸ್ಸಿನಿಂದ ಆಲೋಚನೆ ಮಾಡಿ ಸಾಧ್ಯತೆ ಐತಲ್ಲ ಹಾಂ Sir.
ಏ hundred percent hundred percent hundred percent.
ಅವತ್ತು ನಿಮ್ಮ ಶ್ರೀಮತಿಯವರಿಗೂ ಕೂಡ ಭಾಳ ಆತಂಕ ಇತ್ತಲ್ಲ ಸರ್, ಇತ್ತಲ್ಲ ಸರ್.
ಏ ಐತೆ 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 ಐತೆ.
ಇವತ್ತು ತೋಟಕ್ಕೆ ನೋಡಕ್ಕೆ ಬರ್ತಾರಲ್ಲ, ಏನಂತಾರೆ ಹೇಳಿ ಸರ್?
ಅಯ್ಯ ಅವರು ಮೊದಲೇ ಹೇಳ್ತಾರೆ, ಈ ಗ್ರೀನ್ ಶಾ ನೋಡಿಬಿಟ್ಟು ಅವರೆಲ್ಲ ಭಾಳ ಮೊದ್ಲಿಗೆ
ಹಾಂ
ಖುಷಿಯಾಗದೆ
ಮೊದ್ಲಿಗೇನು ಭಾಳ ಖುಷಿ ಆಗ್ತಾರೆ ಬಿಡ್ರಿ ಅವ್ರು, ಹೇಳ್ಬಾರ್ದು. ನಮಗೆ ನೋಡೋಕೆ ಬರ್ದಿದ್ರು, ನಮಗಿನ್ನ ಮುಂಚೆ ಅವ್ರು ಐದು ಗಂಟೆಗೆ ರೆಡಿ ಇರ್ತಾರೆ. ಓ ಎರಡು ತೋಟ ಸುತ್ತಾಕಿ ಸಂಜೆ ನಮಾಜ್ ಮಾಡ್ಕೊಂಬಿಟ್ರೆ ಇಬ್ಬರು ಸುತ್ತಿ ಏಳು ಗಂಟೆಗೆ ಹೋಗ್ತೀವಿ.
ಸಂಜೆನಾ? ಐದು ಗಂಟೆಗೆ ಬಂದು ಹಾಂ ಏಳು ಗಂಟೆಗೆ ಹೋಗ್ತೀರಿ.
ಹಾಂ, ಆ ತೋ ಆ ಆ ತೋಟ ಈ ತೋಟ ಎಲ್ಲ ನೋಡ್ಕೊಂಡು ಹೋಗ್ತೀವಿ.
ಆ ಟೈಮಿಂಗ್ ಅವ್ರದ್ದು.
ಹಾಂ ಹಾಂ
ಏನೇನು ಕೆಲಸ ಮಾಡ್ಬೇಕು, ಏನೇನು ಕೆಲಸ ನಡೀತದೆ
ಒಂದಿಷ್ಟು ಸಮಗ್ರ ಬೆಳೆ ಪದ್ಧತಿ, ಒಂದಿಷ್ಟು ಕನಿಷ್ಠ ಒಂದು ಜಾಕ ಹಾಕೋದು ಭಾರಿ ಒಳ್ಳೇದು ಅಂತ ಹೇಳೋದು.
ನೋಡೋಣ ಸರ್. ಹಾಕೋಣ.
ಬಾರ್ಡ್ರಲ್ಲಿ ಒಂದು ಸ್ವಲ್ಪ ಚಕ್ಕೆ, ಅದು ತೆಂಗಿನ ಗಿಡ ಸದಸ್ ಅಲ್ಲಿ
ಹಾಂ, ಅಲ್ಲಿ ಅದೊಂದು ನಮ್ಮ ತಿಳಿದ ಮಟ್ಟಿಗೆ ಒಂದು ಐನೂರು ಚೀಲ ಮ್ಯಾಲೆ ಗಿಡ ಇದಾವೆ.
ಅದ್ರೊಳಗೆ ಒಂದಿಷ್ಟು ಲವಂಗ ಬರ್ತೈತಿ, ಹಾಕಿ ಹಾಕಿರ್ತಕ್ಕಂಥ ಉದಾಹರಣೆ ಇದಾವೆ.
ಹ್ಞೂ ಹಾಂ ಹಾಂ ಹಿಂದೆ ಹಾಂ ಅದೇ ಅದೇ ಗೊತ್ತಾಯ್ತು.
ಏನು ಸರ್ ನೋಡ್ಕೊಂಬಂದು ಹಾಕಿರ್ಬೇಕಾರೆ ಲವಂಗ ಲವಂಗ ಹಾಕಳ್ರಿ. ಯಾಕಂತಂದರೆ ಸರ್ ಅದ್ರ ಪಾಡಿಗೆ ಅದು ಬರ್ತೈತಿ.
ಹ್ಞೂ ಮೊದಲೆಲ್ಲ ಸರ್ ಗರಿಗಳು ಕಟ್ಟಾಗ ಕಟ್ಟಾಗ ಹಂಗೆ ಬಿಡ್ತಿದ್ವು.
ಹಾಂ ಹ್ಞೂ
ಈಗ ದೇವ್ರ ದಯದಿಂದ ಯಾವ ಗರಿ ಕಟ್ಟಾಗವೂ ಇಲ್ಲ, ಪಟ್ಟಾಗವೂ ಇಲ್ಲ, ಎಲ್ಲ ಒಂದು ಪೂರ ಒಂದು ಹಂತಕ್ಕೆ ಬಂದ್ಬಿಡುತ್ತೆ.
ಹ್ಞೂ ಸರ್ ಮಣ್ಣಿಗೆ ಮರುಜೀವ ಕೊಟ್ಟರೆ, ಮಣ್ಣಿಗೆ ಪುನರುಜ್ಜೀವನ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಇಟ್ಕಂದ್ರೆ, ಬೇರೆ ಅಭಿವೃದ್ಧಿ ಚೆನ್ನಾಗಾದರೆ, ಸೂಕ್ಷ್ಮಾಣುಜೀವಿ ಚಟುವಟಿಕೆ ಚೆನ್ನಾಗಾದರೆ ಚೆನ್ನಾಗತ್ತಲ್ಲ ಸರ್.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗತ್ತೆ, ತೊಂದರೆ ಇಲ್ಲ.
ಸರಿ ಸಾಹೇಬ್ರೆ, ನೀವು ಯಾವ ಮೆಥಡಲ್ಲಿ ಮಾಡ್ತಾಯಿದ್ದೀರಿ ನೀವು?
ಓಕೆ ಸರ್. ಸರ್, ನಾವು ಇದುವರೆಗೂ ನಾನು ಕಳೆನಾಶಕ ರಾಸಾಯನಿಕ ಗೊಬ್ಬರ ಕೊಟ್ಟಿಲ್ಲ, ಕೊಡೆ ಗೊಬ್ಬರನೇ ಕೊಟ್ಟಿದ್ದೀನಿ.
ಹಾಂ ಹ್ಞೂ
ಉಳುಮೆ ಮಾಡ್ತಾಯಿದ್ದೀನಿ.
ಹಾಂ,
ಸ್ವಲ್ಪ ಎಡೆ ಮುಂಡೆ ರೋಗ ಐತೆ, ನೀವು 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 ಸರ್ ನೋಡ್ರಿ ಅಂತ ನೋಡ್ರಿ.
ನೋಡೋಣ ನೋಡೋಣ ಸರ್.
ಈಗ ಕರ್ಕೊಂಡು ಹೋಗಿ ಬಂದುಬಿಡ್ರಿ, ನೋಡೋಣ.
ಜಾಗ
ಆಯ್ತು ಸರ್, ಆಯ್ತು.
ಹ್ಞೂ ಆಯ್ತು ಆಯ್ತು, ಒಳ್ಳೇದು ಒಳ್ಳೇದು ಒಳ್ಳೇದು, ಓಕೆ,
thank you sir. ಸಾಹೇಬ್ರೆ ಒಳ್ಳೇದಾಗ ಸಾಹೇಬ್ರೆ. ಓಕೆ ಓಕೆ ತಡಿ ಒಂದು ನಿಮಿಷ. ಹಾಂ, thank you. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three. Mahadevappa ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ಮಣ್ಣು ಪುನರುತ್ಪಾದನಾ ಕೇಂದ್ರದಲ್ಲಿ ಸಂಪರ್ಕಿಸಿ. Thank you, thank you very much. ಈ ಊರಿನ ಗ್ರಾಮಸ್ಥರಿಗೂ ನಮ್ಮ ಅನ್ವರ್ ಸಾಹೇಬರಿಗೂ ಅವರ ಸ್ನೇಹಿತರಿಗೂ ಧನ್ಯವಾದಗಳು.
ಒಳ್ಳೇದು ಒಳ್ಳೇದು.
Thank you. ನಿನ್ನ ನಂಬರ್ ಹೇಳಪ್ಪ
Seven zero nine zero two seven zero eight seven zero.
ಸ್ವಲ್ಪ ಮುಂದಕ್ಕೆ ತೋರ್ಸಪ್ಪ. ಮೇಲೆ
ನಮ್ಮ ಮೊಬೈಲ್ ಹಾಕ್ರಿ ಸರ್ ಈಗ.
ಕಳಿಸಿ ಕಳಿಸ್ತೆ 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 ಹೇಳಿ.
ಏ ಬರ್ತೈತೆ, ನಿನ್ನ ನಿನ್ಗೆ ಬಂದ್ಬಿಡ್ತು. ಅಲ್ಲ, ಈಗ ನೀವು ಹಾಕಿದ್ರ ಎಲ್ಲ ಬಸ್ ಓನರ್ಗಳೆಲ್ಲ ಫೋನ್ ಮಾಡ್ತಾರೆ ನನಗೆ.
ಹಾಂ.